ವೀಕ್ಷಕರೇ, ನಮಸ್ಕಾರಗಳು. ಮತ್ತೊಂದು ಸ್ಪೋರ್ಟ್ಸ್ ಅಪ್ಡೇಟ್ ಜೊತೆಗೆ ಎಲ್ಲರಿಗೂ welcome back. ಹೌದು ವೀಕ್ಷಕರೇ, ನಿನ್ನೆ ಗುಜರಾತ್ ತಂಡದ ವಿರುದ್ಧ CSK ತಂಡವು ಗೆದ್ದ ಬಳಿಕ CSK ತಂಡದ ಕ್ಯಾಪ್ಟನ್ ಆಗಿದ್ದ MS Dhoni ಅವರು RCB ತಂಡದ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಮಾತನಾಡಿದ MS Dhoni ಅವರು ಹಲವಾರು ಅನಿಸಿಕೆಗಳನ್ನು ಹಂಚಿಕೊಂಡರು. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ MS Dhoni ಅವರ ಫ್ಯಾನ್ಸ ಅಥವಾ ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ ಎಂಬುದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ನೀವು ಅಪ್ಪಟ ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ವೀಕ್ಷಕರೇ, ನಿನ್ನೆ ಗುಜರಾತ್ ವಿರುದ್ಧ ಚೆನ್ನೈ ತಂಡವು 83 ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಗೆಲುವನ್ನು ಖಚಿತಪಡಿಸಿಕೊಂಡು CSK ತಂಡವು ಈ ವರ್ಷದ ಅಭಿಯಾನವನ್ನು ಅಂತ್ಯಗೊಳಿಸಿತು. ಅದೇ ರೀತಿಯಾಗಿ ವೀಕ್ಷಕರೇ, ಪೋಸ್ಟ್ ಮ್ಯಾಚ್ ಪ್ರೆಸೆಂಟೇಷನ್ನಲ್ಲಿ ಮಾತನಾಡಿದ MS Dhoni ಅವರು RCB ತಂಡದ ಬಗ್ಗೆ ಹಂಚಿಕೊಂಡಿದ್ದು, ಸರ್ ನೋಡಿ, ಈ ಒಂದು ಆವೃತ್ತಿಯಲ್ಲಿ RCB ತಂಡವು ಭರ್ಜರಿಯಾದ ಪರ್ಫಾರ್ಮೆನ್ಸ್ ಕೊಡುತ್ತಾ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಹೌದು, ನಮ್ಮ ಪ್ರಕಾರ ಈ ವರ್ಷದಲ್ಲಿ RCB ತಂಡವು ಗೆಲ್ಲುವುದು 99% ಖಚಿತವಾಗಿದೆ ಮತ್ತು ಹಿಂದಿನ ವರ್ಷ ಆರು ಪಂದ್ಯಗಳಲ್ಲಿ ಸತತವಾಗಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿತ್ತು. ಆದರೆ RCB ತಂಡವು ರಾಜಸ್ಥಾನ್ ವಿರುದ್ಧ ಮಾಡಿದ ಒಂದು ತಪ್ಪಿನಿಂದ ಟೂರ್ನಿಯಿಂದ ಹೊರಬೀಳಬೇಕಾಯಿತು. ಆದರೆ ಈ ವರ್ಷ RCB ತಂಡವು ಫೈನಲ್ ಗೆಲ್ಲುವುದು ಖಚಿತವಾಗಿದೆ. ಹೌದು, RCB ತಂಡದ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ವಿಭಾಗವು ಈ ವರ್ಷ ಬಲಿಷ್ಠವಾಗಿ ಕಾಣುತ್ತಿದೆ. ಹೌದು ಸರ್, ನನ್ನ ಅನಿಸಿಕೆ ಅಭಿಪ್ರಾಯಗಳ ಪ್ರಕಾರ ರಜತ್ ಪಾಟಿದಾರ್ ಅವರ ನೇತೃತ್ವದಲ್ಲಿ RCB ತಂಡವು ಈ ವರ್ಷ ಟ್ರೋಫಿಯನ್ನು ಅಲಂಕರಿಸಲಿದೆ ಎಂದು MS Dhoni ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್.